ನಮಸ್ಕಾರ ಸ್ನೇಹಿತರೆ, ಲೇಬರ್ ಕಾರ್ಡ್ ಹೊಂದಿದಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರ ಹತ್ರ ಲೇಬರ್ ಕಾರ್ಡ್ ಇದೆ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಸಿಹಿ ಸುದ್ದಿ. 60,000 ಪ್ಲಸ್ 60,000 ಟೋಟಲಿ 1,20,000 ಸಿಗ್ತಾ ಇದೆ. ಬಹಳಷ್ಟು ಜನ ನಂಬೋದಿಲ್ಲ. ನಾನು ಲೈವ್ ಪ್ರೂಫ್ ಸಮೇತ ನಿಮ್ಗೆ ಸಂಕ್ಷಿಪ್ತವಾಗಿ ವಿವರವಾಗಿ ತಿಳಿಸ್ತಾ ಹೋದ್ರೆ ಡೆಫಿನೆಟ್ಲಿ ನೀವು ನಂಬೇ ನಂಬ್ತೀರಿ. ಸೊ ನೀವು ಸೈಟ್ ಅಲ್ಲಿ ಕೂಡ ನೋಡ್ಕೊಳ್ಬಹುದು, ಸರ್ಕಾರಿ ಸೈಟ್ ಅಲ್ಲಿ ಕೂಡ ಹೋಗಿ ನೋಡ್ಕೊಂಡ್ರೆ ನಿಮ್ಗೆ ಕನ್ಫರ್ಮ್ ಆಗತ್ತೆ. ಹಾಗಾದ್ರೆ ಬನ್ನಿ, ಈ 1,20,000 ಹಣವನ್ನ ನಾವು ಯಾವ ರೀತಿಯಾಗಿ ಪಡ್ಕೊಳ್ಬಹುದು, ಈ ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಬಹಳ ಕ್ಲಿಯರ್ ಆಗಿ ತಿಳಿಸ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ 1,20,000 ಹಣವನ್ನ ಪಡ್ಕೊಳ್ಬಹುದು. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈಗಾಗಲೇ ಆಲ್ರೆಡಿ ಕಟ್ಟಡ ಕಾರ್ಮಿಕರಂದ್ರೆ ಎಲ್ಲ ಯಾರ್ಯಾರು ಬರ್ತೀರಿ ಅನ್ನುವಂಥದ್ದನ್ನ ನಿಮ್ಗೆ ಗೊತ್ತಿರ್ಬೋದು ಅಥವಾ ಗೊತ್ತಿರದೇನೆ ಇರ್ಬೋದು. ಅದ್ರ ಬಗ್ಗೆ ಹೇಳ್ತೀನಿ ಕೇಳಿ. ಆ ಒಂದು ಕಟ್ಟಡ, ಒಂದು ಮನೆಯನ್ನ ಕಟ್ಲಿಕ್ಕೆ ಅಥವಾ ಯಾವುದೇ ಸರ್ಕಾರಿ ಆ ಒಂದು ಆಸ್ಪತ್ರೆಗಳಾಗಿರ್ಲಿ, ಇನ್ನಿತರ ಒಟ್ಟಾರೆಯಾಗಿ ಯಾವುದೇ ಕಟ್ಟಡವನ್ನ ನಿರ್ಮಾಣ ಮಾಡ್ಲಿಕ್ಕೆ ನೀವು ಕೆಲಸ ಕಾರ್ಮಿಕರು ಇರ್ತೀರಿ. ಗೌಂಡಿತನ ಆಗಿರ್ಲಿ ಅಥವಾ ಈಗ ಬಾಗಿಲು ಕುಣಿಸ್ಲಿಕ್ಕೆ ಬಡಗಿತನ ಆಗಿರ್ಲಿ, ಫರ್ನಿಚರ್ ಮಾಡ್ಲಿಕ್ಕೆ ಬಡಗಿತನ ಇರ್ತಾರೆ, ಅಥವಾ ಒಂದು ಸೆಂಟ್ರಿಂಗ್ ಆಗಿರ್ಲಿ, ಬಣ್ಣದವರಾಗಿರ್ಲಿ, ಈ ರೀತಿ ನಿಮ್ಮ ಲೈಟ್ ಫಿಟ್ಟಿಂಗ್ ಆಗಿರ್ಲಿ, ಈ ರೀತಿ ಯಾರ್ಯಾರು ಬರ್ತೀರಿ ನೋಡಿ, ಪ್ಲಂಬಿಂಗ್ ದವರು ಯಾರ್ಯಾರು ಇದೀರಿ ನೋಡಿ, ಗ್ಲಾಸ್ ವರ್ಕ್, ಇವರೆಲ್ಲರೂ ಕೂಡ ಕಟ್ಟಡ ಕಾರ್ಮಿಕ ಕೆಲಸಕಾರರಾಗ್ತಾರೆ. ಸೊ ಇವರೆಲ್ಲರ ಹತ್ರನೂ ಕೂಡ ಲೇಬರ್ ಕಾರ್ಡ್ ಪಡ್ಕೊಳ್ಳುವಂತಹ ಒಂದು ಸಾಧ್ಯ ಇರತ್ತೆ. ನೀವು ಪಡ್ಕೊಂಡಿದ್ದೆ ಆದ್ರೆ ನಿಮಗಿರತ್ತೆ, ನೀವು ಪಡ್ಕೊಳ್ಳಲ್ಲ ಬೇಡ ಅಂತ ಬಿಟ್ಟಿದ್ರೆ ನೀವು ಬಿಟ್ಟಿರ್ಬೋದು. ಯಾರ್ ಬೇಕಾದ್ರೂ ಕೂಡ ಲೇಬರ್ ಕಾರ್ಡ್ ಅನ್ನ ಪಡ್ಕೊಳ್ಬಹುದು. ಯಾರ್ ಬೇಕಾದ್ರೂ ಅಂದ್ರೆ ಕಟ್ಟಡ ಕಾರ್ಮಿಕರು, ಒಟ್ಟಾರೆಯಾಗಿ ಕಟ್ಟಡದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಫರ್ಸಿ ಫಿಟ್ಟಿಂಗು, ಇಂತಹ ಗ್ಲಾಸ್ ವರ್ಕು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಲೇಬರ್ ಕಾರ್ಡ್ ಸಿಗುತ್ತೆ. ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದ್ದಿದ್ದೆ ಆದ್ರೆ ನೀವು ಈ ಒಂದು ಯೋಜನೆಯಲ್ಲಿ 1,70,000 ಹಣವನ್ನ ಪಡ್ಕೊಳ್ಬಹುದು. ಹಾಗಾದ್ರೆ ಬನ್ನಿ, ಏನೇನು ಇದಕ್ಕೆ ಯಾವ ಯೋಜನೆಯಲ್ಲಿ ಹಣ ಸಿಗ್ತಾ ಇದೆ ಅಂದ್ರೆ ಮದುವೆ ಸಹಾಯಧನ ಅಂತ ಇದೆ. ಇದರಲ್ಲಿ ಸಾಕಷ್ಟು ಇದೆ. ಲೇಬರ್ ಕಾರ್ಡ್ ನಲ್ಲಿ ಬರೀ ಒಂದಲ್ಲ, ಸಿಕ್ಕಾಪಟ್ಟೆ ಇದಾವೆ. ಆ ಎಲ್ಲ ಯೋಜನೆಗಳನ್ನ ಹೇಳ್ತಾ ಕೂತ್ರೆ ಈಗ ಒಂದ್ ದಿನ ಸಾಲದು ಅಂತ ಹೇಳ್ಬೋದು ನೋಡಿ. ಬಹಳ ಒಂದು ಒಳ್ಳೆಯ ಒಳ್ಳೆಯ ಯೋಜನೆಗಳಿದಾವೆ. ಗರ್ಭಿಣಿಯರಿದ್ದಾರೆ, ಆಕ್ಸಿಡೆಂಟ್ ಆದ್ರೂ ಸಹಿತ ಇದಾವೆ, ಅಥವಾ ಕಾರ್ಮಿಕರ ಕೆಲಸ ಮಾಡುವಾಗ ಬಿದ್ದಿದ್ರೆ ಇದ್ದಾರೆ, ಮದುವೆ ಸಹಾಯಧನ ಇದೆ, ಇಂತಹ ಹಲವಾರು ಸಹಾಯಧನಗಳಿದಾವೆ. ಅವೆಲ್ಲ ಸಹಾಯಧನಗಳನ್ನ ನಾನು ಆ ಬೇರೆ ಬೇರೆ ಯಾವಾಗ್ಲಾದ್ರೂ ಒಂದೊಂದ್ ಸಾರಿ ತಿಳಿಸ್ತಾ ಇರ್ತೀನಿ. ಅಂತದ್ರಲ್ಲಿ ಈಗ ಮದುವೆ ಸಹಾಯಧನ ಕೂಡ ತಿಳಿಸ್ಬೇಕಾಗಿತ್ತು ನಿಮಗೆ. ಬಹಳಷ್ಟು ಜನ ಕಟ್ಟಡ ಕಾರ್ಮಿಕರು ಮಕ್ಕಳಿಗಾಗಿರ್ಲಿ ಅಥವಾ ಕಟ್ಟಡ ಕಾರ್ಮಿಕರು ಈಗ ಲೇಬರ್ ಕಾರ್ಡ್ ಇದ್ದವರು ಅಥವಾ ನಿಮ್ಮ ಮಕ್ಕಳಿಗೂ ಕೂಡ ಮದುವೆ ಮಾಡ್ತಾ ಇದ್ರೆ ನೀವು ಈ ಒಂದು ಸಹಾಯಧನ ಪಡ್ಕೊಳ್ಬಹುದು. ಈಗ ನನ್ನ ಹತ್ರ ಲೇಬರ್ ಕಾರ್ಡ್ ಇದೆ ಅಂತ ಅನ್ಕೊಳ್ಳಿ, ನಾನು ಮದ್ವೆ ಆಗ್ತಾ ಇದೀನಿ ಅಂತ ಅನ್ಕೊಳ್ಳಿ, ನಾನು ಈ ಸಹಾಯಧನವನ್ನ ಪಡ್ಕೊಳ್ಬಹುದು. ಅಥವಾ ನಾನು ಆಲ್ರೆಡಿ ಮದುವೆ ಆಗಿದೆ, ನನ್ ಮಕ್ಕಳು ಕೂಡ ಇದ್ರೆ ಅವರಿಗೆ ಮದುವೆ ಮಾಡಿಸ್ತಾ ಇದೀನಿ ಅಂತ ಅನ್ಕೊಳ್ಳಿ. ಸೊ ಅವರಿಗೂ ಕೂಡ ನಾನು ಈ ಒಂದು ಮದುವೆ ಸಹಾಯಧನವನ್ನ ಪಡ್ಕೊಳ್ಬಹುದು. ನನ್ನ ಇಬ್ಬರು ಮಕ್ಕಳಿಗೆ ಈ ಒಂದು ಸಹಾಯಧನವನ್ನ ಪಡ್ಕೊಳ್ಬಹುದು. ಅದಕ್ಕಿಂತ ಹೆಚ್ಚಿನ ಮಕ್ಕಳಿಗೆ ಪಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇಬ್ಬರು ಮಕ್ಕಳಿಗೆ ಮಾತ್ರ ಈ ಒಂದು ಸಹಾಯಧನ ಇದೆ.
ಇನ್ನು ಅದು ಲೇಡೀಸ್ ಆಗಿರ್ಲಿ, ಪುರುಷರಾಗಿರ್ಲಿ, ಈ ಒಂದು ಸಹಾಯಧನವನ್ನ ಪಡ್ಕೊಳ್ಬಹುದು. ಮುಖ್ಯವಾಗಿ ಡಾಕ್ಯುಮೆಂಟ್ಸ್ ಏನ್ ಬೇಕಂದ್ರೆ ಲೇಬರ್ ಕಾರ್ಡ್ ಬೇಕು, ಉದ್ಯೋಗ ಪ್ರಮಾಣ ಪತ್ರ ಬೇಕಾಗತ್ತೆ, ಅಲ್ಲಿ ಕಾಂಟ್ರಾಕ್ಟರ್ ಸಹಿ ಎಲ್ಲ ಇರತ್ತೆ, ಅದೇ ರೀತಿಯಾಗಿ ಆ ಒಂದು ಸಿಕ್ಕ ಸಹಿ ಇರತ್ತೆ, ಆ ಒಂದು ಪ್ರಮಾಣ ಪತ್ರ ಬೇಕು. ಇನ್ನು ಬ್ಯಾಂಕ್ ವಿವರ ಬೇಕಾಗತ್ತೆ, ಬ್ಯಾಂಕ್ ಖಾತೆ ಬೇಕಾಗತ್ತೆ. ಇಲ್ಲಿ ನೋಡಿ, ವಿವಾಹ ಪ್ರಮಾಣ ಪತ್ರ ಬೇಕಾಗತ್ತೆ, ಮ್ಯಾರೇಜ್ ಸರ್ಟಿಫಿಕೇಟ್. ಯಾರು ಮದುವೆ ಆಗಿರ್ತೀರಿ ನೀವು ಮೊದಲು ಮುಖ್ಯವಾಗಿ ಆ ಸರ್ಕಾರದ ಅಂದ್ರೆ ಸರ್ಕಾರದ ನೀತಿಯಲ್ಲಿ ನೀವು ಮದುವೆ ಆಗಿರ್ಬೇಕು, ಮ್ಯಾರೇಜ್ ಸರ್ಟಿಫಿಕೇಟ್ ಇರಬೇಕು. ವಿಧಾನಸೌಧಗಳಲ್ಲಿ, ತಹಶೀಲ್ದಾರ್ ಆಫೀಸ್ಗಳಲ್ಲಿ ಮದುವೆ ಆಗ್ತಾರಲ್ವಾ, ಸೊ ಆ ರೀತಿ ಕಾನೂನು ಪ್ರಕಾರ ನೀವು ಮದುವೆಯನ್ನ ಆಗಿರ್ಬೇಕು. ಅದೇ ರೀತಿಯಾಗಿ ಆ ಒಂದು ಡಾಕ್ಯುಮೆಂಟ್ಸ್ ಕೂಡ ಇರುತ್ತೆ, ಮ್ಯಾರೇಜ್ ಸರ್ಟಿಫಿಕೇಟ್, ಅದನ್ನು ಕೂಡ ಕೊಡಬೇಕು. ಇನ್ನು ಮದುವೆ ಆಮಂತ್ರಣ ಪತ್ರ, ಮದುವೆ ಆಮಂತ್ರಣ ಪತ್ರ ಅಂದ್ರೆ ಗೊತ್ತಾಯ್ತಲ್ವಾ, ನೀವು ಮದುವೆಗೆ ಕರೆದಿರ್ತೀರಿ, ಆಮಂತ್ರಣ ಮಾಡಿರ್ತೀರಿ, ಅಂತಹ ಪ್ರಮಾಣ ಪತ್ರ ನಿಮಗೂ ಕೂಡ ಬೇಕಾಗತ್ತೆ ಅದು. ನೆಕ್ಸ್ಟ್ ಕರ್ನಾಟಕ ರಾಜ್ಯದ ಹೊರಗಡೆ ಆಗಿದ್ದರೆ ಅಫಿಡವಿಟ್ ಬೇಕಾಗತ್ತೆ. ಏನಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಮದುವೆ ಆಗಿಲ್ಲಪ್ಪ, ಹೊರ ರಾಜ್ಯದಲ್ಲಿ ಆಗಿದ್ದಂತೆ ಆ ಅಫಿಡವಿಟ್ ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಪಡಿತರ ಚೀಟಿ ಬೇಕಾಗತ್ತೆ, ರೇಷನ್ ಕಾರ್ಡ್ ಬೇಕಾಗತ್ತೆ. ಇನ್ನು ಮದುವೆ ಆದ 6 ತಿಂಗಳ ಒಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಹೌದು ಸ್ನೇಹಿತರೆ, ಆ ರಿಜಿಸ್ಟರ್ ಏನ್ ಆಗಿರ್ತೀರಲ್ವಾ, ಆ ಹೊರಗಡೆ ಮದುವೆ ಆಗಿದ್ದಲ್ಲ, ಇಲ್ಲಿ ತಹಶೀಲ್ದಾರ್ ಆಫೀಸ್ಗಳಲ್ಲಿ ಮದುವೆ ಆಗಿ 6 ತಿಂಗಳ ಒಳಗಾಗಿ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗತ್ತೆ. ಇನ್ನು ಲೇಬರ್ ಕಾರ್ಡ್ ಮಾಡಿಸ್ಕೊಂಡೇ 1 ವರ್ಷ ಆಗಿರ್ಬೇಕಂತ. ಸೊ ಲೇಬರ್ ಕಾರ್ಡ್ ಯಾರು ಮಾಡಿಸಿರ್ತೀರಿ, ಮಾಡಿಸಿ 1 ವರ್ಷ ಆಗಿರ್ಬೇಕು. ಅದೇ ರೀತಿಯಾಗಿ 6 ತಿಂಗಳ ಒಳಗಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಮದುವೆಯಾಗಿ 6 ತಿಂಗಳ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕು. ಲೇಬರ್ ಕಾರ್ಡ್ಗೆ 1 ವರ್ಷ ಆಗಿರ್ಬೇಕು. ಇಲ್ಲೇ ತಿಳ್ಕೊಳ್ಳಿ, ಮದುವೆ ಆಗೋಕ್ಕಿಂತ ಮುಂಚೆನೆ ಲೇಬರ್ ಕಾರ್ಡ್ ಇರಬೇಕು ಅಂತಕ್ಕಂತಹ ಸೂಚನೆಯನ್ನ ಇಲ್ಲಿ ಕೊಡ್ತಾ ಇದೆ ಸರ್ಕಾರ. ಸೊ ಇಷ್ಟು ನಿಮಗೆ ಡಾಕ್ಯುಮೆಂಟ್ಸ್ ಆದ್ರೆ ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ನೀವು CSC centre, ಗ್ರಾಮವನ್ನು, ಕರ್ನಾಟಕವನ್ನು, ಈ ರೀತಿ ಸರ್ಕಾರಿ ಕೇಂದ್ರಗಳಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕೋಬಹುದು. ಸೊ ಇಷ್ಟು ಮಾಡಿದ್ರೆ ನಿಮಗೆ ಆ ಒಂದು ಮದುವೆಗೆ 60,000 ಹಣ ಸಿಗತ್ತೆ, ಎರಡು ಮದುವೆಗೆ 1,20,000 ಹಣ ಸಿಗ್ತಾ ಇರತ್ತೆ. ಓಕೆನಾ? ಸೊ ನಿಮ್ಮ ಮಕ್ಕಳಿಗೆ, ಇಬ್ಬರ ಮಕ್ಕಳಿಗೆ ಇದು ಸೀಮಿತವಾಗಿರತ್ತೆ, ಅದಕ್ಕಿಂತ ಹೆಚ್ಚಿನ ಮಕ್ಕಳಿಗೆ ಸಿಗೋದಿಲ್ಲ. ಇಬ್ಬರ ಮಕ್ಕಳಿಗೆ ಮಾತ್ರ ನೀವು ಯೂಸ್ ಮಾಡ್ಕೊಳ್ಬಹುದು. ಟೋಟಲಿ 1,20,000 ಹಣ, ಅಥವಾ ನಿಮಗೆ ಈ ಒಂದು ಲೇಬರ್ ಕಾರ್ಡ್ ಅನ್ನ 60,000 ಹಣ ಸಿಗತ್ತೆ, ಇದನ್ನ ಯೂಸ್ ಮಾಡ್ಕೊಳ್ಬಹುದು. ಓಕೆನಾ? ಇಷ್ಟು ನಿಮಗೆ ಈ ಒಂದು ಮದುವೆ ಸಹಾಯ ಧನದ ಬಗ್ಗೆ, ಲೇಬರ್ ಕಾರ್ಡ್ ಬಗ್ಗೆ ಮಾಹಿತಿ ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.